ನಮಸ್ಕಾರ ವೀಕ್ಷಕರೇ, Namma Kannada Meshtru YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ವರ್ಣಮಾಲೆಯ ಸ್ವರಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಅದರ ಉಚ್ಚಾರಣೆ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದಷ್ಟು ಪದಗಳನ್ನು ಹೇಗೆ ಆರಂಭ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ವರ್ಣಮಾಲೆಯ ಮೊದಲ ಸ್ವರಗಳಾದಂತಹ ಏಳು ಸ್ವರಗಳನ್ನು ನಾವು ತಿಳ್ಕೊಂಡಿದ್ವಿ. ಅ, ಆ, ಇ, ಈ, ಉ, ಊ, ರು ಇಷ್ಟು ಸ್ವರಗಳ ಪರಿಚಯವನ್ನು ನಾವು ಮಾಡಿಕೊಂಡಿದ್ವಿ. ಈಗ ಮತ್ತೆ ಆರು ಸ್ವರಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಒಟ್ಟು ಹದಿಮೂರು ಸ್ವರಗಳು ಕನ್ನಡ ವರ್ಣಮಾಲೆಯಲ್ಲಿ ಕಂಡುಬರುತ್ತೆ. ಸ್ವರಗಳು ಅಂತ ನಾವು ಹೇಳೋದಾದರೆ ಮತ್ತೆ ಸಂಗೀತದ ಸ್ವರಗಳು ಸಹ ಬರುತ್ತೆ. ಆದರೆ ಕನ್ನಡ ಭಾಷೆಯಲ್ಲಿ ವರ್ಣಮಾಲೆಯ ಸ್ವರಗಳು ಅಂತ ಹೇಳಿದಾಗ ಈ ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂಥೇಳಿ ಕರಿತೇವೆ. ಬನ್ನಿ, ಎ ಸ್ವರ ಅದನ್ನು ನಾವು ಚಿಕ್ಕದಾಗಿ ಉಚ್ಚಾರ ಮಾಡ್ತೇವೆ. ಎ ಸ್ವರವನ್ನು ಸ್ವಲ್ಪ ದೀರ್ಘವಾಗಿ ಎಳಿತೇವೆ. ಐ ಅದನ್ನು ಅಷ್ಟೇ.
ಎಳೆಯೋದಿಲ್ಲ, ಇದನ್ನು ಐ ಅಂಥೇಳಿ ಉಚ್ಚಾರಣೆ ಮಾಡ್ತೇವೆ. ಎ, ಎ, ಐ. ಹಾಗೆಯೇ ಒ, ಓ, ಔ. ಐ ಮತ್ತು ಔಗಳನ್ನು ಸಂಧ್ಯಕ್ಷರಗಳು ಅಂಥೇಳಿ ಸಹ ಕರಿತೇವೆ. ಮತ್ತೊಮ್ಮೆ ಉಚ್ಚಾರಣೆ. ಎ, ಎ, ಐ, ಒ, ಓ, ಔ. ಹೀಗೆ ನಾವು ಈ ಸ್ವರಗಳನ್ನು ಉಚ್ಚಾರಣೆ ಮಾಡಬೇಕು. ಎ ಅನ್ನ ಮತ್ತು ಎ ಅನ್ನ ಮತ್ತು ಐ ಅನ್ನು ನೀವು ಗಮನಿಸಿದ್ರೆ, ಓ, ಊ, ಔಗಳನ್ನು ಗಮನಿಸಿದ್ರೆ ಒಂದು ಯೋಚನೆ ಬರುತ್ತೆ ಮಕ್ಕಳಿಗೆ ಆಗಲಿ ಪೋಷಕರಿಗೆ ಆಗಲಿ, ಹೌದಲ್ವಾ? ಅ ಆಗಳು ಜೋಡಿ ಜೋಡಿ ಇತ್ತು, ಆದರೆ ಇಲ್ಲಿ ಮೂರು ಮೂರು ಅಕ್ಷರಗಳಿದೆಯಲ್ಲ, ತ್ರಿವರ್ಣಗಳಿದೆಯಲ್ಲ ಅಂತ ಅನಿಸುತ್ತೆ ಅಲ್ವಾ? ಎ, ಎ, ಐ, ಒ, ಓ, ಔ ಅಂದರೆ ಇವು ಮೂರು ಮೂರು ಅಕ್ಷರಗಳನ್ನು ಒಂದು ಗುಂಪನ್ನು ಮಾಡಿದ್ದಾರೆ. ಅವುಗಳ ಉಚ್ಚಾರಣೆಯೂ ಸಹ ಒಂದೇ ಥರ ಬರುತ್ತೆ, ಬರವಣಿಗೆಯೂ ಸಹ ಒಂದೇ ಥರನೇ ಬರುತ್ತೆ. ನೀವು ಗಮನಿಸಿದರೆ ಇದು ಸೊನ್ನೆಯನ್ನು ನಾವು ಸುತ್ತುವಾಗ ಹೇಗೆ ಅಕ್ಷರಗಳಿದೆಯೋ ಹಾಗೇ ಇರುತ್ತೆ. ನೋಡಿ, ಹೀಗೆ ಬರುತ್ತೆ ಇದು. ನೋಡಿ, ಅರ್ಧ ಸೊನ್ನೆ ಬರುತ್ತೆ. ಇದು ಅಷ್ಟೇ, ಇದು ಅಷ್ಟೇ, ಓ ಅನ್ನೋದಷ್ಟೇ. ನೋಡಿ, ಮತ್ತೆ ಇಲ್ಲಿ ನಾವು ಸೊನ್ನೆ ಸುತ್ತದ ಹಾಗೆ ಸುತ್ತಬೇಕಾಗುತ್ತೆ. ಹೀಗೆ ಅಷ್ಟೇ ನೋಡಿ, ಇದು ಸೊನ್ನೆನೇ ಬರುತ್ತೆ. ಇಲ್ಲೂ ಅಷ್ಟೇ, ನಾವು ಸೊನ್ನೆಯನ್ನು ಸರಿಯಾಗಿ ಬರೆಯೋದನ್ನು ಅಭ್ಯಾಸ ಮಾಡಿದ್ರೆ ನಮಗೆ ಕನ್ನಡದ ಸ್ವರಗಳನ್ನು ಬಹಳ ಚೆನ್ನಾಗಿ ಬರವಣಿಗೆ ಮಾಡಬಹುದು. ಹಾಗಾಗಿ ನಾವು ಮಕ್ಕಳಿಗೆ ಸೊನ್ನೆಯನ್ನು ಕಲಿಸ್ಬೇಕು ಮೊದಲು, ಆ ನಂತರ ಪದಗಳು ಸಲೀಸಾಗಿ ಅಂದರೆ ಸುಲಭವಾಗಿ ಬರೆಯೋದಕ್ಕೆ ಬರುತ್ತೆ. ಮತ್ತೊಮ್ಮೆ ಉಚ್ಚಾರಣೆ. ಎ, ಎ, ಐ, ಒ, ಓ, ಔ. ಹೀಗೆ ನಾವು ಉಚ್ಚಾರಣೆಯನ್ನು ಮಾಡಬೇಕಾಗುತ್ತೆ. ಧನ್ಯವಾದ ವಿಜಯಸಿಂಹ ಅವರಿಗೆ, ಆರ್ಯನ್ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದ. ನಮಸ್ಕಾರ ಮೇಡಮ್ ಅಂತ ಹೇಳ್ತಾ ಇದ್ದೀರಿ. ಧನ್ಯವಾದ ವಿಜಯಸಿಂಹ ಅವರೇ.
ಈ ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂಥೇಳಿ ಕರಿತೇವೆ. ಕನ್ನಡದ ಹದಿಮೂರು ಸ್ವರಗಳನ್ನು ನಾವು ಗುರುತಿಸ್ಬೋದು. ಅಂ ಮತ್ತು ಅಹಗಳನ್ನು ನಾವು ಯೋಗವಾಹಗಳು ಅಂಥೇಳಿ ಕರಿತೇವೆ. ಆದರೆ ಮುಖ್ಯವಾಗಿ ಸ್ವರಗಳನ್ನು ನಾವು ವಿಂಗಡಿಸಿದಾಗ ಆ ಇಂದ ಔವರೆಗಿನ ಅಕ್ಷರಗಳು ಸ್ವರಗಳು ಅಂಥೇಳಿ ಕರಿತೇವೆ. ಇದನ್ನು ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಲಿ ಅಥವಾ ಪೋಷಕರಾಗಲಿ ಬಹಳ ಚೆನ್ನಾಗಿ ನಾವು ಧ್ವನಿಯನ್ನು ಮಕ್ಕಳಿಗೆ ಕೂಡಿಸ್ ಕೂಡಿಸ್ಬೇಕಾಗತ್ತೆ. ಧ್ವನಿಯನ್ನು ನಾವು ಮಕ್ಕಳಿಗೆ ಕೂಡಿಸೋದಾದರೆ ಅದು ಪ್ರಾಥಮಿಕ ಶಾಲೆಯಲ್ಲೇ ಕೂಡಿಸ್ಬೇಕು. ಆಮೇಲೆ ನಾವು ಮಾಧ್ಯಮಿಕ ತರಗತಿಯಲ್ಲಿ ಬಂದಾಗ ಮಕ್ಕಳ ಧ್ವನಿ ಕೂರೋದಿಲ್ಲ, ಅದು ಹಾಗೆಯೇ ಮುಂದುವರಿತಾ ಹೋಗುತ್ತೆ. ಮಕ್ಕಳಿಗೆ ತಪ್ಪು ತಪ್ಪಾಗಿ ಉಚ್ಚಾರಣೆಯನ್ನು ಮಾಡ್ತಾರೆ. ಈಗ ನೋಡೋದಾದರೆ ಪೋಷಕರು ಸಹ ತಪ್ಪಾಗಿ ಉಚ್ಚಾರಣೆಯನ್ನು ಮಾಡೋದನ್ನು ನಾವು ಎಲ್ಲ ಕಡೆ ನೋಡ್ತೇವೆ. ಹಾಗಾಗಿ ಒಂದು ಸರಿಯಾದ ಉಚ್ಚಾರಣೆ ನಮಗೆ ಸಿಗಲಿ, ಮಕ್ಕಳಿಗೆ ಸಿಗಲಿ ಅನ್ನೋ ಕಾರಣಕ್ಕಾಗಿ ಒಂದು ಸಣ್ಣ ಪ್ರಯತ್ನವನ್ನು ಸಹ ನಾನು ಮಾಡ್ತಾ ಇದ್ದೇನೆ. ಈಗ ಎ ಇಂದ ಆರಂಭ ಆಗ್ತಕ್ಕಂಥ ಅಕ್ಷರಗಳನ್ನು ನಾವು ನೋಡೋದಾದರೆ, ಅಕ್ಷರಗಳ ಎ ಅಕ್ಷರದ ಒಂದು ಪದಗಳನ್ನು ನಾವು ನೋಡೋದಾದರೆ, ಎ ಇಂದ ನಾವು ಎಲೆ ಎನ್ನುವಂಥ ಪದವನ್ನು ಉಚ್ಚಾರಣೆ ಮಾಡಬಹುದು. ಎ, ಎಲೆ. ಒಂದು ಪದವನ್ನು ನಾವು ಉದಾಹರಣೆ ಕೊಟ್ಟರೆ ಅದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಮಕ್ಕಳಿಗೆ. ಎ ಅಂತ ನಾವು ಹೇಳಿದಾಗ, ಎ ಐ ಅಂತ ಹೇಳಿದಾಗ ಅಷ್ಟು ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಆಗ ನಾವು ಒಂದೊಂದು ಪದಗಳನ್ನು, ಆರಂಭದ ಪದಗಳನ್ನು ಕೊಟ್ಟಾಗ ಅವರು ಮತ್ತಷ್ಟು ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೋತಾರೆ. ಹಾಗಾಗಿ ಎ ಪದ ನಾವು ಎ ಇಂದ ಎಲೆ ಎನ್ನುವಂಥ ಪದವನ್ನು ನಾವು ಆರಂಭ ಮಾಡ್ತೀವಿ. ಎ ಅಕ್ಷರದಿಂದ ಎಲೆ ಅನ್ನೋ ಪದವನ್ನು ಆರಂಭ ಮಾಡ್ತೇವೆ. ಹಾಗೆಯೇ ಎ ಅನ್ನುವಂಥ ಅಕ್ಷರದಿಂದ ಏಡಿ, ಏಳು ಈ ಥರ ಪದವನ್ನು ನಾವು ಆರಂಭ ಮಾಡ್ತೇವೆ. ಐ ಅನ್ನುವಂಥ ಪದಕ್ಕೆ ಐದು ಅಥವಾ ಐರಾವತ ಅನ್ನುವಂಥ ಪದವನ್ನು ನಾವು ಆರಂಭದ ಅಕ್ಷರವಾಗಿ ಬಳಸ್ತೇವೆ. ಹಾಗೆಯೇ ಓ ಎನ್ನುವಂಥ ಪದಕ್ಕೆ ಒಂಟೆ ಅಂಥೇಳಿ ಹೇಳ್ಬಹುದು. ಓ ಅನ್ನೋ ಅಕ್ಷರದಿಂದ ಆರಂಭ ಆಗುವಂಥ ಪದ ಓಡು, ಓಟ.
ಹೀಗೆ ಹೀಗೆ ಪದಗಳನ್ನು ನಾವು ಹೇಳಬಹುದು. ಹಾಗೆಯೇ ಔ ಅನ್ನುವಂಥ ಅಕ್ಷರದಿಂದ ಆರಂಭ ಆಗುವಂಥ ಪದ ಔಷಧಿ ಅಂಥೇಳಿ. ಹಾಗಾಗಿ ಔಷಧ ಅಥವಾ ಔಷಧಿ ಅನ್ನೋ ಪದವನ್ನು ನಾವು ಔ ಅಕ್ಷರಕ್ಕೆ ಬಳಸ್ತೀವಿ. ಹೀಗೆ ಎ ಅಕ್ಷರದಿಂದ ಎಲೆ, ಎ ಅಕ್ಷರದಿಂದ ಏಡಿ, ಐ ಅಕ್ಷರದಿಂದ ಐದು ಅಥವಾ ಐರಾವತ, ಓ ಅಕ್ಷರದಿಂದ ಒಂಟೆ, ಓ ಅಕ್ಷರದಿಂದ ಓದು, ಔ ಅಕ್ಷರದಿಂದ ಔಷಧ. ಇಷ್ಟು ಪದಗಳನ್ನು ನಾವು ಹೇಳಬಹುದು. ಹೀಗೆ ಹೇಳೋದ್ರಿಂದ ಉಚ್ಚಾರಣೆ ಮತ್ತಷ್ಟು ಸ್ಪಷ್ಟವಾಗಿ ನಾವು ಕಲಿಬಹುದು. ಹೀಗೆ ಕನ್ನಡದ ವರ್ಣಮಾಲೆಯ ಸ್ವರಗಳನ್ನು ನಾವು ಕೂರಿಸುವಾಗ ಎ ಎ ಐ ಒ ಒ ಔ ಹೀಗೆ ಹೇಳದೇನೆ ಸ್ಪಷ್ಟವಾಗಿ ಹೇಳೋದಾದರೆ ಎ ಎ ಐ ಒ ಓ ಔ ಹೀಗೆ ಹೇಳೋದ್ರಿಂದ ಮಕ್ಕಳಿಗೆ ಉಚ್ಚಾರಣೆ ಸುಸ್ಪಷ್ಟವಾಗುತ್ತೆ. ಹಾಗಾಗಿ ನಾನು ಅದನ್ನು ಉಚ್ಚಾರಣೆಯನ್ನು ಹೇಗೆ ಹೇಳಬೇಕು ಮಕ್ಕಳು ಅಥವಾ ಪೋಷಕರು ಕಲಿಸುವಾಗ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಕಲಿಸಲಿ ಅನ್ನುವಂಥ ಒಂದು ಉದ್ದೇಶದಿಂದ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಕೇಳಿದಂಥ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿಯೇ. ಕರ್ನಾಟಕ ಕರ್ನಾಟಕ ಅಂತ ಹೇಳಿದ್ರೆ ಕನ್ನಡ, ಕನ್ನಡ ನಾಡು, ಕರುನಾಡು. ಹಾಗಾಗಿ ಕರುನಾಡಿಗೆ ಕನ್ನಡ ಅಕ್ಷರಗಳೇ ಭೂಷಣ. ಅದರ ಸರಿಯಾದ ಪದದ ಉಚ್ಚಾರಣೆಯೇ ಒಂದು ದೊಡ್ಡ ಭೂಷಣ. ಹಾಗಾಗಿ ಮಕ್ಕಳು ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು, ಪೋಷಕರು ಅದನ್ನು ಸರಿಯಾದ ನಿಟ್ಟಿನಲ್ಲಿ ಕಲಿಸ್ಬೇಕು ಅನ್ನುವಂಥ ಒಂದು ಮಹದಾಸೆ ಉದ್ದೇಶ ನನ್ನದು. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ಪೋಷಕರಿಗೆ.
ದಯಮಾಡಿ ಸಹಕರಿಸಿ, ನೋಡಿ, ನಿಮ್ಮ ಮಕ್ಕಳಿಗೆ ತಿಳಿಸಿ. ಮುಂದಿನ ತರಗತಿಗಳಲ್ಲಿ ನಾವು ಅದನ್ನು ಹೇಗೆ ಬರೆಯೋದು ಅನ್ನೋದನ್ನು ಸಹ ಕಲಿಸುವಂತಹ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಕನ್ನಡ ವರ್ಣಮಾಲೆಯ ಒಂದು ಹದಿಮೂರು ಸ್ವರಗಳನ್ನು ಇಲ್ಲಿವರೆಗೂ ಕಲಿತಾಗಿದೆ ಮೂರು ತರ ಸಂಚಿಕೆಗಳಲ್ಲಿ. ಮತ್ತೆ ಮುಂದಷ್ಟು ವ್ಯಂಜನಗಳನ್ನು ಮತ್ತು ಯೋಗವಾಹಗಳನ್ನು, ವರ್ಗೀಯ ವ್ಯಂಜನಗಳನ್ನು ಕಲಿಸುವಂತಹ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಇರಲಿ ಹೀಗೇನೆ. ಇಷ್ಟು ಹೊತ್ತು ಭಾಗವಹಿಸಿದಂತಹ ವಿಜಯಸಿಂಹ ಅವರಿಗೆ ಮತ್ತು ಆರ್ಯನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಗ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮ ತರಗತಿಗಳಲ್ಲಿ ಓದುವಂಥ ಮಕ್ಕಳಿಗೆ ಖಂಡಿತ ಕಷ್ಟ ಆಗೋದಿಲ್ಲ ಕನ್ನಡ ಭಾಷೆ. ಆದರೆ ಆಂಗ್ಲ ಭಾಷೆಯಲ್ಲಿ ಕಲಿತಂತಹ ಮಕ್ಕಳಿಗೆ ಅಥವಾ ಇಂಗ್ಲೀಷ್ ಮೀಡಿಯಮ್ಮಲ್ಲಿ ಕಲಿತಂತಹ ಮಕ್ಕಳಿಗೆ ಕನ್ನಡ ಬಹಳಷ್ಟು ಕಷ್ಟ ಆಗುತ್ತೆ. ಏಕೆಂದರೆ ಮನೆಯಲ್ಲಿ ಕನ್ನಡ ಒಂದು ಭಾಷೆಯನ್ನು ಮಾತನಾಡುವಂಥ ವಾತಾವರಣ ಕಡಿಮೆ ಇರುತ್ತೆ. ಅವರೆಲ್ಲ ಇಂಗ್ಲೀಷಲ್ಲಿ ಮಾತನಾಡುವ ಅಭ್ಯಾಸ ಅಥವಾ ಬೇರೆ ಭಾಷೆಗಳಲ್ಲಿ ತಮಿಳು, ತೆಲುಗು, ಹಾಗೆ ಮಲಯಾಳಂ ಇರಬಹುದು, ಬೇರೆ ಭಾಷೆಗಳನ್ನು ಮಾತಾಡುವಂಥ ಪರಿಸರದಲ್ಲಿ ಹುಟ್ಟಿ ಬೆಳೆದಂಥ ಮಕ್ಕಳಿಗೆ ಕನ್ನಡ ಕಷ್ಟ ಆಗುತ್ತೆ. ಅಂಥ ಮಕ್ಕಳಿಗೆ ನನ್ನದೊಂದು ಸಣ್ಣ ಪ್ರಯತ್ನ. ಧನ್ಯವಾದಗಳು ನಿಮಗೆ ಅಂತ ಹೇಳ್ತಿದ್ದಾರೆ ಆರ್ಯನ್ ವೇನ್ಗನ್ಕರ್ ಅವರು. ಧನ್ಯವಾದ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಸಲಹೆ ಸೂಚನೆಗಳನ್ನು ಕೊಡೋದಾದರೆ ಖಂಡಿತ ತಾವುಗಳು ಕೊಡಬಹುದು ಕಮೆಂಟ್ಗಳ ಮುಖಾಂತರ. ಧನ್ಯವಾದ ನಿಮಗೆ, ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು. ನಮಸ್ಕಾರ.